ಅಣ್ಣ, ಮೊಬೈಲ್ ಇಳ್ಸೋಣ ಒಂಚೂರು.
ಗುಣಮುಖರಾಗಲಿ, ಗುಣಮುಖರಾಗಲಿ.
ಈ ದೇಶ ಕಂಡ ಮಾಜಿ ಪ್ರಧಾನಿ ದೇವೇಗೌಡರಿಗೆ,
ಪ್ರಧಾನಿ ಮಣ್ಣಿನ ಮಗ ದೇವೇಗೌಡರಿಗೆ, ಮಾಜಿ ಪ್ರಧಾನಿ ಮಣ್ಣಿನ ಮಗ ದೇವೇಗೌಡರಿಗೆ.
ಹಾಂ ಸರ್.
ಗುಣಮುಖರಾಗಲಿ, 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 ಗುಣಮುಖರಾಗಲಿ.
ಮಾಜಿ ಪ್ರಧಾನಿಗಳಾದ ದೇವೇಗೌಡರ ಆರೋಗ್ಯದಲ್ಲಿ ಚೇತರಿಕೆ ಬರಲಿ ಅಂತೇಳಿ ನಮ್ಮ ಬಿ ಜೆ ಪಿ ನಗರಾಧ್ಯಕ್ಷರು, ಮಾಜಿ ಶಾಸಕರಾದಂಥ ನಾಗೇಂದ್ರಣ್ಣನವರ ನೇತೃತ್ವದಲ್ಲಿ ನಮ್ಮ ಎಮ್ ಎಲ್ ಸಿ ಅವರಾದ ವಿವೇಕಾನಂದ ಅವರು ಮತ್ತು ಪಡುವಾರಳ್ಳಿಯ ಎಲ್ಲ ಗ್ರಾಮಸ್ಥರು, ಬಿ ಜೆ ಪಿಯ ಎಲ್ಲ ಮುಖಂಡರು ಮತ್ತು ಮಾಜಿ ನಗರ ಪಾಲಿಕೆ ಸದಸ್ಯರು, ಜೆ ಡಿ ಎಸ್ ಎಲ್ಲ ಮುಖಂಡರುಗಳು ಕೂಡ ಸೇರಿ ಇವತ್ತು ನಮ್ಮ ಪಡುವಾರಳ್ಳಿ ಗ್ರಾಮದ ಅಧಿದೇವತೆ ಮಲೆ ಮಹದೇಶ್ವರನ್ನು ಇವತ್ತು ನಾವೆಲ್ಲರೂ ಕೂಡ ಬಂದು ನಮ್ಮ ದೇವೇಗೌಡರ ಒಂದು ಹೆಸರಿನಲ್ಲಿ ಅರ್ಚನೆ ಮಾಡಿಸಿ, ಈ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ, ಈ ದೇಶ ಕಂಡ ಮುತ್ಸದಿ ರಾಜಕಾರಣಿ, ಮಣ್ಣಿನ ಮಗ, ರೈತರು ಮತ್ತು ಕಾರ್ಮಿಕರ ಬೆನ್ನೆಲುಬಾಗಿ ಯಾವತ್ತೂ ಕೂಡ ಹೋರಾಟ ಪರ ಚಿಂತನೆಯಲ್ಲಿರುವಂಥ ದೇವೇಗೌಡರು ಬೇಗ ಗುಣಮುಖರಾಗಬೇಕು. ಈ ದೇಶಕ್ಕೆ, ಈ ರಾಜ್ಯಕ್ಕೆ ಅವರ ಒಂದು ಆರೈಕೆಗಳು ಬೇಕು. ಮತ್ತು ಅವರ ಒಂದು ಏನು ಅವರು ನಡೆದಂಥ ದಾರಿನಲ್ಲಿ ನಮ್ಮ ಇವತ್ತಿನ ಯುವ ಪೀಳಿಗೆ ಆಗ್ಬೋದು, ನಾವಾಗ್ಬೋದು, ಇವತ್ತಿನ ಪ್ರಸ್ತುತ ರಾಜಕಾರಣಕ್ಕೆ ಅವರ ಸಲಹೆ ಸೂಚನೆಗಳು ಅತ್ಯಗತ್ಯ. ಅವರೇನು ಮಣಿಪಾಲ್ ಆಸ್ಪತ್ರೆಯಲ್ಲಿ ಇವತ್ತು ಚಿಕಿತ್ಸೆ ಪಡೆಯುತ್ತಿದ್ದಾರೆ, ಆದಷ್ಟು ಬೇಗ ಗುಣಮುಖರಾಗಿ ಮತ್ತೆ ಈ ದೇಶಕ್ಕೆ ಸೇವೆ ಮಾಡೋ ಭಾಗ್ಯ ಸಿಗಲಿ ಅಂತೇಳಿ ಮಲೆ ಮಹದೇಶ್ವರನಲ್ಲಿ ನಾವೆಲ್ಲ B J P J D S ಮುಖಂಡರು ಕೂಡ ಪ್ರಾರ್ಥನೆ ಮಾಡಿದ್ದೇವೆ.
ನಮ್ಮೆಲ್ಲರ ನಾಯಕರು, ಮಾಜಿ ಪ್ರಧಾನಿಗಳು, ಮಾಜಿ ಮುಖ್ಯಮಂತ್ರಿಗಳಾಗಿ, ರೈತರ ಕಣ್ಮಣಿಗಳಾಗಿ ರೈತರ ಬೆನ್ನೆಲುಬಾಗಿ ನಿಂತು ರೈತರ ಪರ ಹೋರಾಟ ಮಾಡುವಂಥ ನಮ್ಮ ನೆಚ್ಚಿನ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು ಗುಣಮುಖರಾಗಬೇಕು, ಅವರ ಆರೋಗ್ಯದ ಚೇತನಕ್ಕೆ ಬರಬೇಕು, ನೂರು ವರ್ಷಗಳು ಅವರು ಬದುಕಬೇಕು, ನೂರಾರು ವರ್ಷಗಳು ಬದುಕಬೇಕು ಅನ್ನೋ ರೀತಿಯಲ್ಲಿ ನಾವು ನಮ್ಮ ಜೆ ಡಿ ಎಸ್ ಎಲ್ಲ ಮುಖಂಡರುಗಳು, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು, ನಗರ ಪಾಲಿಕಾ ಸದಸ್ಯರಾಗಿರ್ತಕ್ಕಂಥ ಸುಬ್ಬಯ್ಯನವರು, ನಮ್ಮ ಎಮ್ ಎಲ್ ಸಿ ಆಗಿರ್ತಕ್ಕಂಥ ವಿವೇಕಣ್ಣವರು, ನಮ್ಮ ಶಿವಣ್ಣ ಕಾರ್ಪೊರೇಟ್ರು, ಮತ್ತು ನಮ್ಮ ಪ್ರೇಮ ಶಂಕರೇಗೌಡರು, ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಶಿವರಾಮ್ ಅವರು, ನಮ್ಮ ರವೀಂದ್ರ ಅವರು, ಮತ್ತು ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಭೈರಪ್ಪನವರು, ರಾಮಣ್ಣವರು, ನಮ್ಮ ಮಧುರವರು, ನಾಗೇಶ್, ಈ ಥರ ಎಲ್ಲ ಮುಖಂಡರುಗಳು ಒಟ್ಟಾಗಿ ಸೇರಿ ಇವತ್ತೊಂದು ದಿನ ಮಾದೇ ಮಲೆಯ ಮಹದೇಶ್ವರರ ಹತ್ರ ಸನ್ನಿಧಿನಲ್ಲಿ ಇವತ್ತು ಪೂಜೆಯನ್ನು ನಾವು ಪೂಜೆಯನ್ನು ಮಾಡಿ ಮಾ ಪ್ರಾರ್ಥಿಸಿದ್ದೀವಿ.
ಶಂಕರೇಗೌಡರು, ಮಹದೇಶ್ವರನ ಸನ್ನಿ ಸನ್ನಿಧಿಗೆ ಪ್ರಾರ್ಥಿಸಿದ್ದೀವಿ.
ಆ ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಬ ಅವ್ರಿಗೆ ಇನ್ನೂ ಈ ಸಾಮಾಜಿಕ ಕಳಕಳಿ ಇದೆ ಅವ್ರಿಗೆ, ಬಡವರ ಬಗ್ಗೆ ಚಿಂತನೆ ಇದೆ ಅವ್ರಿಗೆ, ರೈತರ ಬಗ್ಗೆ ಚಿಂತನೆ ಇದೆ ಅವ್ರಿಗೆ. ಅವರು ಯಾವತ್ತೂ ಸಹ ನಮಗೆ ಮಾರ್ಗದರ್ಶನ ಮಾಡುವಂಥ ಸ್ಥಾನದಲ್ಲಿ ಅವರು ಇದ್ದಾರೆ, ಹಿರಿಯ ಸ್ಥಾನದಲ್ಲಿದ್ದಾರೆ. ಸುಮಾರು ತೊಂಬತ್ನಾಲ್ಕು ವರ್ಷ ವೃದ್ಧರಾದರೂ ಸಹ ಇವತ್ತು ಜನರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ, ದೀನ ದಲಿ ದಲಿತರ ಪರವಾಗಿ ಹೋರಾಟ ಮಾಡುವಂಥ ದೊಡ್ಡ ನಾಯಕರು ಅವರು. ನಮ್ಮ ನೆಚ್ಚಿನ ಪ್ರಧಾನಿಗಳಾದಂಥವ್ರು. ಕರ್ನಾಟಕದಲ್ಲೇ ವಿಶೇಷ ಅಂದರೆ ನಮ್ಮ ಕರ್ನಾಟಕದವರು ಪ್ರಥಮ ಪ್ರೈಮ್ ಮಿನಿಸ್ಟರ್ ಆದಂಥ ದೇವೇಗೌಡರಿಗೆ ಮಲೆಯ ಮಹದೇಶ್ವರರು, ನಮ್ಮ ಅಧಿದೇವತೆ ಚಾಮುಂಡೇಶ್ವರಿ ಹೆಚ್ಚು ಆಯುಷವನ್ನು ಕೊಟ್ಟು ಅವರು ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡೋದಾಗಲಿ, ಅವರ ಬೇಗ ಚೇತರಿಕೆಯನ್ನು ಕಾಣಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ನಾವು ಮಾಡೋಕ್ಕೆ ಇಚ್ಛೆಪಡ್ತೀವಿ.
ಮಹದೇಶ್ವರನ ಸನ್ನಿಧಿಲಿ ಇವತ್ತು ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡ ಅಪ್ಪಾಜಿಯವರ ಆದಷ್ಟು ಬೇಗ ಗುಣಮುಕ್ತರಾಗಲಿ ಅಂತ ನನ್ನ ಮನೆ ದೇವರು ದೇವೇಗೌಡರ ಅಪ್ಪಾಜಿಯವರು ಆದಷ್ಟು ಬೇಗ, ನಿನ್ನೆ ಹೋಗಿದ್ದೆ, ಅವ್ರು ನೋಡ್ಕೊಬರಕ್ಕೆ ಹೋಗಿದ್ದೆ, ಚೇತರಿಸ್ಕೊಂಡಿದ್ದಾರೆ. ಇವತ್ತು ನಾಳೆನೋ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಆದಷ್ಟು ಬೇಗ ಅವರು ಗುಣಮುಕ್ತರಾಗಿ ಹಾಸನಾಂಬ ತಾಯಿಗೆ ದರ್ಶನ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಬೇಗ ಆದಷ್ಟು ಬೇಗ ಗುಣಮುಕ್ತರಾಗಲಿ ಅಂತ ಮಹದೇಶ್ವರ ಅವರು ಆದಷ್ಟು ಬೇಗ ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋಕ್ಕೆ ಇಚ್ಛೆ ಪಡ್ತೀನಿ ಸರ್.